ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆಯಲ್ಲಿ ಎಲೆಮರೆ ಕಾಯಿಯಂತೆ ಶಾಲೆಯೊಂದು ಸತತ 7 ವರ್ಷಗಳಿಂದ 100% ರಿಸಲ್ಟ್ ಪಡೆದುಕೊಳ್ತಾ ಇದೆ. ಈ ಮೂಲಕ ಮಕ್ಕಳು ಮತ್ತು ಪೋಷಕರ ಅಚ್ಚುಮೆಚ್ಚಿನ ವಿದ್ಯಾಕೇಂದ್ರ ಎನಿಸಿಕೊಂಡಿದೆ. ನೀವಿನ್ನೂ ನಮ್ಮ Vishwa Bharathi 24 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೆ ಕಂಟೆಂಟ್ ಮತ್ತು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯದ್ಭಾವಂ ತದ್ಭವತಿ ಎಂಬ ಮಾತಿನಂತೆ ನಾವು ಏನನ್ನ ಭಾವಿಸ್ತೇವೋ, ಏನನ್ನ ಯೋಚಿಸ್ತೇವೋ ಅದರಂತೆ ಆಗ್ತೇವೆ. ಹೊಸಕೋಟೆ ಸೂಲಿಬೆಲೆ ರಸ್ತೆಯ ಸದೃಢ ಸಮಾಜ ಕಟ್ಟುವ ಉದ್ದೇಶದಿಂದ ಈ ಶಾಲೆ ಇಲ್ಲಿ ಪ್ರಾರಂಭ ಆಗಿದೆ. ಪ್ರಾರಂಭವಾಗಿ ಅನೇಕ ವರ್ಷಗಳಿಂದ ಯಶಸ್ವಿಯಾಗಿ ಒಳ್ಳೆ ರಿಸಲ್ಟ್ ಪಡೆದುಕೊಳ್ತಾ ಇದೆ. ಗ್ರಾಮೀಣ ಭಾಗದ ಅಂದ್ರೆ ಹಳ್ಳಿ ಸೊಗಡಿನ ಪ್ರತಿಭೆಯ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಈ ಶಾಲೆ ಅತ್ಯುತ್ತಮ ವೇದಿಕೆ. 2023-24ರಲ್ಲಿ ಈ ಶಾಲೆ 3ನೇ ರ್ಯಾಂಕ್ ಪಡೆದುಕೊಂಡಿತ್ತು. ಹಾಗೆಯೇ 2024-25ರಲ್ಲಿ ಈ ಶಾಲೆಯ ವಿದ್ಯಾರ್ಥಿ 625ಕ್ಕೆ 621 ಅಂಕ ಪಡ್ಕೊಂಡು 5ನೇ ರ್ಯಾಂಕ್ ಬಂದಿದ್ದಾರೆ. ಇನ್ನು 2025-26ರಲ್ಲಿ ಈ ಶಾಲೆಯ ವಿದ್ಯಾರ್ಥಿಗಳು ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಪಡ್ಕೊಳ್ಬೇಕು ಅಂತೇಳಿ ಪಣ ತೊಟ್ಟು ವಿದ್ಯಾರ್ಥಿಗಳು, ಪೋಷಕರು, ಶಿಕ್ಷಕರು, ಮ್ಯಾನೇಜ್ಮೆಂಟ್ ಸದೃಢವಾಗಿ ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆ ಶಾಲೆ ಯಾವುದು, ಆ ಶಾಲೆ ಎಲ್ಲಿದೆ, ಆ ಶಾಲೆಯಲ್ಲಿ ಟೀಚರ್ಸ್ ಹೇಗೆ ಪಾಠ ಮಾಡ್ತಾರೆ, ಮ್ಯಾನೇಜ್ಮೆಂಟ್ ಹೇಗೆ ಸಪೋರ್ಟಿವ್ ಆಗಿದೆ ಅನ್ನೋದಕ್ಕೆ ನೀವು ಈ ಸ್ಟೋರಿನ ನೋಡ್ಲೇಬೇಕು. ನಿಮ್ಮ ಮಕ್ಕಳ ಭವಿಷ್ಯ ಪ್ರಜ್ವಲಿಸಲು ಈ ಶಾಲೆ ನಿಮ್ಮ ಮಕ್ಕಳ ಮೊದಲ ಆಯ್ಕೆ ಆಗಲಿ.
ನಿಶಾ, ನಾನು LKGಯಿಂದ 10ನೇ ಕ್ಲಾಸ್ವರೆಗೂ ಇಲ್ಲೇ ಓದಿದ್ದೀನಿ. ಮತ್ತು SLC board exam 2024-25 625ಗೆ 621 score ಮಾಡಿದ್ದೀನಿ. ಇದಕ್ಕೆಲ್ಲ ನಮ್ಮ ಪೇರೆಂಟ್ಸ್, ನಮ್ಮ ಮ್ಯಾನೇಜ್ಮೆಂಟ್, ಟೀಚರ್ಸ್ ಮತ್ತು ನನ್ನ ಶ್ರಮನೇ ಕಾರಣ. ನಮ್ಮ ಮ್ಯಾನೇಜ್ಮೆಂಟ್ ಮತ್ತು ಟೀಚರ್ಸ್ ನಮಗೆ ತುಂಬ ಎಫರ್ಟ್ಸ್ ಹಾಕಿದ್ದಾರೆ. ನಮ್ಗೆ ಏನು ಓದೋಕ್ಕೆ ಯಾವ ರೀತಿ ಎನ್ವಿರಾನ್ಮೆಂಟ್ ಬೇಕು ಅದನ್ನೆಲ್ಲ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಹೊರ್ಗಡೆಯಿಂದ ಲೆಕ್ಚರರ್ಸು ಕರೆಸಿದ್ದಾರೆ. ಅದರಿಂದ ಮ್ಯಾಥ್ಸು ಸೈನ್ಸಲ್ಲಿ ನಾವು ಏನೇ ಡೌಟ್ಸ್ ಇದ್ರೂ ಆಗಲೇ ಕ್ಲಾರಿಫೈ ಮಾಡ್ತಾಯಿದ್ವಿ. ಮತ್ತು ತುಂಬ ಚೆನ್ನಾಗಿ ಮಾರ್ಕ್ಸು ಸ್ಕೋರ್ ಮಾಡ್ತಾಯಿದ್ವಿ. ಡೈಲಿ ಟೆಸ್ಟ್, ವೀಕ್ಲಿ ಟೆಸ್ಟ್ ಎಲ್ಲ ಇಕ್ತಾಯಿದ್ರು. ಅದರಿಂದ ತುಂಬ ಎಲ್ಪ್ ಆಗಿದೆ ನಮಗೆ.
ಎಲ್ಲ ಮಕ್ಕಳು ನನ್ನ ಮಗಳಿಗಿಂತ ಹೆಚ್ಚಾಗಿ ಚೆನ್ನಾಗಿ ಓದಬೇಕು ಅಂತ ಹೇಳ್ತೀನಿ. ನಾನು 20 ವರ್ಷ ನಾನು ಓದಬೇಕಾದ್ರೆ ಸೆಕೆಂಡ್ PUC first year BA ಮಾಡಿ ಪ್ರಗತಿ ಕಾಲೇಜಲ್ಲಿ ಹೋದೆ. D.Ed free seat ಸಿಕ್ತು. ಆವಾಗ ಇವಾಗಿನ ಪರಿಸ್ಥಿತಿ ಇರಲಿಲ್ಲಲ್ವಾ? ಮಕ್ಳಿಗೆ ಮದುವೆ ಮಾಡಿದರೆ ಸಾಕು, ಗಂಡು ಮಕ್ಕಳಿಲ್ಲ, 3 ಜನ ಹೆಣ್ಮಕ್ಳು ಅಂತೇಳ್ಬಿಟ್ಟು ಮದುವೆ ಮಾಡಿಬಿಟ್ರು.
ಆಮೇಲೆ ಇವಾಗ ನಾ ಅರ್ಧಕ್ಕೆ ಬರ್ದ ಓದಿ ನಿಲ್ಲಿಸ್ಬಿಟ್ಟಿದ್ದೀನಿ. ನನ್ನ ಮಗಳು ಚೆನ್ನಾಗಿ ಓದಿ ಒಂದು ಹಂತಕ್ಕೆ ಬರಬೇಕು ಅನ್ನೋದು ಆಸೆ.
ಮೊದಲನೇದಾಗಿ ಇಲ್ಲಿ ಮಕ್ಕಳಿಗೆ ಒಳ್ಳೆ ವಾತಾವರಣ ನಿರ್ಮಿಸಿದ್ದೀವಿ. ಹೇಗೆ ಅಂತಂದರೆ, ಇದಕ್ಕೆ ಕಾರಣ ಮುಖ್ಯವಾಗಿ ಫಸ್ಟ್ ಆಫ್ ಆಲ್ ನಾವು thanks ಹೇಳಬೇಕು ಅಂದ್ರೆ ನಮ್ಮ CEO sir ಮತ್ತು ನಮ್ಮ ಪ್ರಾಂಶುಪಾಲರು. ಅವರು ಕೊಟ್ಟಿರ್ತಕ್ಕಂಥ ಗೈಡೆನ್ಸಲ್ಲಿ ಈ ವರ್ಷ ಒಂದು ಸ್ಟೇಟ್ಗೆ 5th rank ಬಂದಿದೆ. ಅದು ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಮಕ್ಕಳಿಗೆ. ಜೊತೆಯಲ್ಲಿ ಏನು ಅಂತಂದರೆ, ನಾವು ತುಂಬ ಸ್ಟ್ರಾಟಜೀಸ್ ತೊಗೊಂಡ್ವಿ ಸರ್. ಮಕ್ಕಳು ಎಲ್ಲೆಲ್ಲಿ ಕಲಿಕಾ ನ್ಯೂನ್ಯತೆ ಇರುತ್ತೆ ಅಲ್ಲಿ ಆಗಿಂದಾಗೆ ನಾವೇನು ಮಾಡ್ತೀವಿ, ಪ್ರಿಕಾಷನ್ಸ್ ತೊಗೊತಾ ಇದ್ವಿ. ಅದು ಮತ್ತು ಪೀರಿಯಾಡಿಕಲ್ ಟೆಸ್ಟು, ಮತ್ತು ಇನ್ನೊಂದೇನು ಅಂದರೆ ಸ್ಪೆಷಲ್ ಕ್ಲಾಸಸ್ಸು, ಸಂಡೇಸ್ ಆಗ್ಬೋದು ಅಥವಾ ಈವ್ನಿಂಗ್ ಆಗ್ಬೋದು, ಮತ್ತು ಈವನ್ ಸಂಡೇಸ್ ಆಲ್ಸೋ. ಆ ಒಂದು ಇದೆಲ್ಲ ಏನಾಯಿತು, ಒಂದು ಪರಿಶ್ರಮದಿಂದ ಮಕ್ಕಳು ಅಷ್ಟೇ ಹೇಳ್ಕೊಟ್ಟಿದ್ದನ್ನು ಕಲಿತು ಸತತವಾಗಿ ಅವ್ರ ಪ್ರಯತ್ನದಿಂದ ಈ ಒಂದು ಪರಿಶ್ರಮಕ್ಕೆ ಅವಕಾಶ ಆಯಿತು. ಅದಕ್ಕೆ ತುಂಬ ಧನ್ಯವಾದನ ನಮ್ಮ ಮ್ಯಾನೇಜ್ಮೆಂಟಿಗೆ ಮತ್ತು ಮಕ್ಕಳಿಗೆ ಅಪ್ರಿಸಿಯೇಷನ್ ಮಾಡ್ತೀನಿ ಸರ್.
ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಮಾಡಬೇಕು. ಸಮಾಜದ ಬಗ್ಗೆ ಕಳಕಳಿ ಇರೋಂಥವ್ರು ಮಾತ್ರ ಈ ಒಂದು ಕೆಲಸಕ್ಕೆ ಬರ್ತಾರೆ. ನಾವೀಗ ಮಾಡ್ತಾ ಇರೋ ಕೆಲಸದಲ್ಲಿ ಅಷ್ಟೇ ತೃಪ್ತಿ ಇದೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ಏನು ಸಿಟಿಲೂ ಕೂಡ ಸ್ಕೂಲ್ಸ್ ಇದ್ದಾವೆ. ಈ ಒಂದು ಹಳ್ಳೀಲಿ ಒಂದು ಒಳ್ಳೆ ಸ್ಕೂಲ್ ಮಾಡಬೇಕು, ಹಳ್ಳೀಲಿ ಸ್ಕೂಲ್ ನಡೆಸಬೇಕು ಅನ್ನೋ ಉದ್ದೇಶ ಇಟ್ಟು ನಾವು ಹೊಸಕೋಟೆಗೆ ಬಂದು, ಸಿಟಿಯಿಂದ ಹೊಸಕೋಟೆಗೆ ಬಂದು ಇಲ್ಲಿ ಒಂದು ಸ್ಕೂಲ್ನ ತಗೊಂಡು ಮಾಡ್ತಾರಂಥದ್ದು. ಇದ್ರ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ನಿಜವಾದ ಪ್ರತಿಭೆ ಎಲ್ಲಪ್ಪ ಇದೆ ಅಂತ ಹೇಳಿದ್ರೆ ಅದು ಅಲ್ಲಿ ಹಳ್ಳಿ ಒಳಗಡೆ ಇದೆ ಅನ್ನೋದನ್ನು ನಾನು ಅರ್ಥೈಸ್ಕೊಂಡು ಅದನ್ನು ಅರ್ಥ ಮಾಡಿಕೊಂಡು ಈ ಹಳ್ಳಿಗೆ ಹುಡ್ಕೊಂಬಂದಿದ್ದು. ಏನು ಈಗ ಈ ವರ್ಷಕ್ಕೆ 2 ವರ್ಷದ ಹಿಂದೆ 623 ತೆಗೆದು ಸ್ಟೇಟ್ 3rd rank ಒಂದು ಮಗು ಬಂತು. ಆಗ ನನಗೆ ಅರ್ಥ ಆಯಿತು, ನಮ್ಮ ಮಕ್ಕಳಲ್ಲಿ, ಸಿಟಿ ಮಕ್ಕಳಲ್ಲಿರೋಂಥ ಪ್ರತಿಭೆಗಿಂತ 10 ಪಟ್ಟು ಪ್ರತಿಭೆ ಇವರಲ್ಲಿ ಇದೆ. ಅವ್ರಿಗೆ ನಿಜವಾಗ್ಲೂ ಬೇಕಾಗಿರೋಂಥದ್ದು ಒಳ್ಳೆ ಎಜುಕೇಷನ್ನು, ಅದನ್ನು ಗೈಡೆನ್ಸ್ ಬೇಕಾಗಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಆ ಗೈಡೆನ್ಸ್ಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ ಅಷ್ಟೇ. ಇಲ್ಲಿ ಇನ್ನೂ ಅದು ಉಳಿದಿದೆ, ಏನೋ ಆ ಒಂದು ಸಂಸ್ಕೃತಿ, ಮಕ್ಕಳು, ಪೇರೆಂಟ್ಸು ಅವ್ರು ಕೊಡಬೇಕಾಗಿರೋಂಥ ಒಂದು ರೆಸ್ಪೆಕ್ಟು, ಟೀಚರ್ಸ್ ಮೇಲೆ ಇರೋಂಥ ಒಂದು ಒಳ್ಳೆ ಅಭಿಪ್ರಾಯ ಅದು ಹಾಗೆ ಉಳಿದಿರೋದ್ರಿಂದ ಅಷ್ಟೇ ಈ ಒಂದು ಸಾಧನೆನ ಈ ಒಂದು ಶಾಲೆಯಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯವಾಯಿತು. 621 ಅಂಕ ಅನ್ನೋದು ಅದು ದೊಡ್ಡ ವಿಚಾರ. ಸುಲಭವಾಗಿ ಯಾರೋ ಮಾತಲ್ಲಿ ಹೇಳ್ದಂಗೆ ಪುಸ್ತಕನೇ ಕೊಟ್ಟು ಬರೀರಿ ಅಂತ ಹೇಳಿದ್ರು ಮಾಡೋಕ್ಕಾಗಲ್ಲ. ಬಟ್ ಮಕ್ಕಳ ಎಫರ್ಟ್ನ ತುಂಬಾ ಅಪ್ರಿಷಿಯೇಟ್ ಮಾಡಬೇಕು. ಆ ಒಂದು ಮಗುವಿನ ಭವಿಷ್ಯ ಚೆನ್ನಾಗಿರಲಿ ಅಂತ ಹೇಳಿ ಸನ್ ವ್ಯಾಲಿ ಮ್ಯಾನೇಜ್ಮೆಂಟು, ಪ್ರಿನ್ಸಿಪಲ್ಲು, ಟೀಚರ್ಸು ಮತ್ತು ಈಗ ಏನು ಮಕ್ಕಳೆಲ್ಲ ಇದ್ದಾರೆ ಅವ್ರ ಕಡೆಯಿಂದ ನಾನು ಒಂದು ಶುಭಾಶಯಗಳನ್ನ ಮಗುಗೆ ಹೇಳ್ತಾ ಇದ್ದೀನಿ. ನನ್ನ ಕಡೆಯಿಂದ ಬೆಸ್ಟ್ ವಿಶಸ್ ಇರುತ್ತೆ. ಇದೇ ರೀತಿ ಈಗೇನು ಮಕ್ಕಳಿದ್ದಾರೆ ಅವರಲ್ಲಿ ಒಳ್ಳೆ ಈಗೇನು ಪಾಸ್ಔಟ್ ಆಗಿದ್ದಾರೆ ಆ ಮಕ್ಕಳಿಗಿಂತ ಒಳ್ಳೆ ಪ್ರತಿಭೆ ಇರೋಂಥ ಮಕ್ಕಳು ಈ ಬ್ಯಾಚಲ್ಲಿದೆ. ಈ ಸಾರಿ ಒಂದು ಸ್ಟೇಟ್ ಫಸ್ಟ್ ರ್ಯಾಂಕ್ ಈ ಶಾಲೆಯಿಂದ ಬರಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಅದು ಖಂಡಿತ ಈ ಮಕ್ಕಳ ಬಗ್ಗೆ ನನಗೆ ತುಂಬ ಅಪಾರ ನಂಬಿಕೆ ಇದೆ. ಅದಕ್ಕೆ ಬೇಕಾಗಿರೋಂಥ ಸಪೋರ್ಟು, ಅದಕ್ಕೆ ಬೇಕಾಗಿರೋಂಥ ಒಂದು ಏನು ಸ್ಪೆಷಲ್ ಕ್ಲಾಸಸ್ ಆಗ್ಬೋದು, ಎಲ್ಲ ಫೆಸಿಲಿಟೀಸು ಕೂಡ ಇಲ್ಲಿ ನಾವು ಆರ್ಗನೈಸ್ ಮಾಡಲಿಕ್ಕೆ ಸಿದ್ಧವಾಗಿದ್ದೀವಿ. ಖಂಡಿತ ಮಾಡ್ತಾರೆ ಅನ್ನೋ ಒಂದು ಅಚೀವ್ಮೆಂಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ಖಂಡಿತ ಇದೆ.